ಗಲ್ಲಿಯಿಂದ ಸೂಪರ್ ಸ್ಟಾರ್ ತನಕ ಸದರನ್ ಸ್ಟ್ರೀಟ್ ಪ್ರೀಮಿಯರ್ ಕ್ರಿಕೆಟ್ ಲೀಗ್ಗೆ ಅದ್ಧೂರಿ ಚಾಲನೆ. ಚಾಂಪಿಯನ್ಗಳು ಪಡೆಯಲಿದ್ದಾರೆ 3 ಕೋಟಿ ರೂಪಾಯಿ ಬಹುಮಾನ, 5 ಅಡಿ ಎತ್ತರದ ಟ್ರೋಫಿ. ಇದು ದಕ್ಷಿಣ ಭಾರತದ ಅತ್ಯಂತ ಆಕರ್ಷಕ ಸ್ಟ್ರೀಟ್ ಕ್ರಿಕೆಟ್ ಟೂರ್ನಮೆಂಟ್. ಗ್ರಾಮೀಣ ಕ್ರಿಕೆಟ್ಗೆ ಹೊಸ ಆಯಾಮ ನೀಡುವ ಉದ್ದೇಶದಿಂದ ದಕ್ಷಿಣ ಭಾರತದ ಮೊದಲ T10 tennis ball cricket tournament ಆದ ಸದರನ್ ಸ್ಟ್ರೀಟ್ ಪ್ರೀಮಿಯರ್ ಲೀಗ್ ಚೆನ್ನೈನಲ್ಲಿ ಶನಿವಾರ ರಾತ್ರಿ ಅದ್ದೂರಿ ಸಮಾರಂಭದೊಂದಿಗೆ ಅಧಿಕೃತವಾಗಿ ಚಾಲನೆ ಪಡೆಯಿತು. ಈ ವಿಶಿಷ್ಟ ಕಾರ್ಯಕ್ರಮದ ಮೂಲಕ ತಮಿಳುನಾಡು, ಕೇರಳ, ಕರ್ನಾಟಕ, ಆಂಧ್ರಪ್ರದೇಶ, ತೆಲಂಗಾಣ, ಪುದುಚೇರಿ ಮತ್ತು ಗೋವಾದ್ಯಂತ ಹರಡಿರುವ ಕಚ್ಚಾ ಕ್ರಿಕೆಟ್ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ವೇದಿಕೆ ಒದಗಿಸಲು ಉದ್ದೇಶಿಸಲಾಗಿದೆ. 3 ಕೋಟಿ ರೂಪಾಯಿಗಳ ಆಕರ್ಷಕ ಬಹುಮಾನದೊಂದಿಗೆ SSPL ಗಲ್ಲಿಯ ಹೀರೋಗಳನ್ನು ಕ್ರೀಡಾಂಗಣದ ಸೂಪರ್ ಸ್ಟಾರ್ಗಳಾಗಿ ಪರಿವರ್ತಿಸುವ ಗುರಿಯನ್ನ ಹೊಂದಿದೆ. ಇದು ಭಾರತೀಯ ಕ್ರಿಕೆಟ್ ಕ್ಷೇತ್ರದಲ್ಲಿ ಆಟದ ದಿಕ್ಕನ್ನೇ ಬದಲಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಅನಾವರಣ ಸಮಾರಂಭದಲ್ಲಿ ಲೀಗ್ನ ಅಧಿಕೃತ ಲೋಗೋ, ಸ್ಫೂರ್ತಿದಾಯಕ ಗೀತೆ ಮತ್ತು 5 ಅಡಿ ಎತ್ತರದ ಆಕರ್ಷಕ ಟ್ರೋಫಿಯನ್ನು ಅನಾವರಣಗೊಳಿಸಲಾಯಿತು. ಇದು ಮುಂಬರುವ ರೋಮಾಂಚಕ ಋತುವಿಗೆ ಭರವಸೆಯ ಸ್ಪರ್ಶ ನೀಡಿತು. SSPLನ ಅಧ್ಯಕ್ಷ ನವಾಬ್ ಜಾದಾ ಮೊಹಮ್ಮದ್ ಆಸಿಫ್ ಅಲಿ, Celebrity ಪೋಷಕ ಮತ್ತು ಬ್ರ್ಯಾಂಡ್ ಅಂಬಾಸಿಡರ್ RaviMohan ಹಾಗೂ ಸಿಇಒ ಮತ್ತು ಡೈರೆಕ್ಟರ್ LT Anand ಮತ್ತು ಉದ್ಯಮಿಗಳು ಮತ್ತು ಗಣ್ಯರ ಸಮ್ಮುಖದಲ್ಲಿ ಲೀಗ್ಗೆ ಚಾಲನೆ ನೀಡಲಾಯಿತು. MS Dhoni ಮತ್ತು ವಿರಾಟ್ ಕೊಹ್ಲಿಯಂತಹ ಹಲವು ಭಾರತೀಯ ಕ್ರಿಕೆಟ್ ದಿಗ್ಗಜರ ಪಾಲಿಗೆ ಭದ್ರ ಬುನಾದಿ ಹಾಕಿಕೊಟ್ಟ ಟೆನ್ನಿಸ್ ಬಾಲ್ನ ಕ್ರಿಕೆಟ್ನ ಸ್ಥಳೀಯ ಸ್ವರೂಪವನ್ನ SSPL ಉತ್ತೇಜಿಸುತ್ತಿದೆ. ದಕ್ಷಿಣ ಭಾರತದ 6 ರಾಜ್ಯಗಳು ಮತ್ತು ಒಂದು ಕೇಂದ್ರಾಡಳಿತ ಪ್ರದೇಶವನ್ನ ಒಳಗೊಂಡಿರುವ ಈ ಲೀಗ್ ಗಲ್ಲಿಗಳಲ್ಲಿ ಅಡಗಿರುವ ಪ್ರತಿಭೆಯನ್ನ ರಚನಾತ್ಮಕ ವೇದಿಕೆಯ ಮೂಲಕ ಹೊರತರಲು ಉದ್ದೇಶಿಸಿದೆ. ಇದು ಅವರಿಗೆ ಕಣದಲ್ಲಿ ಮಿಂಚಲು ಅವಕಾಶ ನೀಡುವುದಲ್ಲದೆ ಗಲ್ಲಿಗಳಿಂದ ರಾಷ್ಟ್ರೀಯ ಹಾಗೂ ಸಂಭಾವ್ಯವಾಗಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಂಗಣಗಳಿಗೆ ಕಾಲಿಡಲು ದಾರಿ ಮಾಡಿಕೊಡಲಿದೆ. ಒಂದು ತಿಂಗಳಿಗೂ ಹೆಚ್ಚು ಕಾಲ ನಡೆಯುವ ಈ ಟೂರ್ನಮೆಂಟ್ಗಾಗಿ ಆಯ್ಕೆ ಪ್ರಕ್ರಿಯೆಯು ಅತ್ಯಂತ ಕಠಿಣವಾಗಿರಲಿದೆ. ಇದು ಮಹಾನಗರ ಮತ್ತು ಮಹಾನಗರೇತರ ನಗರಗಳಲ್ಲಿ 3 ಹಂತದ ಮೌಲ್ಯಮಾಪನವನ್ನು ಒಳಗೊಂಡಿರುತ್ತದೆ. SSPLನ ಪಾರದರ್ಶಕತೆ ಮತ್ತು ನ್ಯಾಯಯುತ ಆಟಕ್ಕೆ ಆದ್ಯತೆ ನೀಡುತ್ತದೆ. ಈ ನಿಟ್ಟಿನಲ್ಲಿ ಆಯ್ಕೆ ಮತ್ತು ಆಟದ ವಿಶ್ಲೇಷಣೆಗಾಗಿ ವಿಡಿಯೋ ರೆಕಾರ್ಡಿಂಗ್ ಮತ್ತು ಇತ್ತೀಚಿನ ತಂತ್ರಜ್ಞಾನವನ್ನು ಬಳಸಿಕೊಳ್ಳಲಾಗುತ್ತದೆ. ತಂತ್ರಜ್ಞಾನವು SSPL ಪ್ರಮುಖ ಪಾತ್ರ ವಹಿಸಲಿದೆ. ಬ್ಯಾಟಿಂಗ್ ಮೌಲ್ಯಮಾಪನಕ್ಕಾಗಿ ಸಿಮ್ಯುಲೇಟೆಡ್ ಪರಿಸರಗಳು ಮತ್ತು ಬೌಲಿಂಗ್ ಮೌಲ್ಯಮಾಪನಕ್ಕಾಗಿ ಥರ್ಮಲ್ ಇಮೇಜಿಂಗ್ ಕ್ಯಾಮೆರಾಗಳು ಹಾಗೂ ವೇಗ ಮಾನಿಟರಿಂಗ್ ತಂತ್ರಜ್ಞಾನವನ್ನು ಬಳಸಲಾಗುತ್ತದೆ. ಇದು ಟೆನ್ನಿಸ್ ಬಾಲ್ ಕ್ರಿಕೆಟ್ನಲ್ಲಿ ಇದೇ ಮೊದಲ ಬಾರಿಗೆ ನಡೆಯುತ್ತಿದೆ. ದಕ್ಷಿಣ ಭಾಗದಿಂದ 12 ತಂಡಗಳು ಮತ್ತು ಬಹುನಗರ ಆಯ್ಕೆ ಪ್ರಕ್ರಿಯೆಯ ಮೂಲಕ 500 ಆಟಗಾರರನ್ನ SSPL ಆಯ್ಕೆ ಮಾಡಲಿದೆ. ಈ ಲೀಗ್ ಪ್ರತಿಭೆ, ಧೈರ್ಯ ಮತ್ತು ಕ್ರಿಕೆಟ್ ಮೇಲಿನ ತೀವ್ರ ಉತ್ಸಾಹವನ್ನ ಪ್ರದರ್ಶಿಸುವ ಭರವಸೆಯನ್ನ ನೀಡುತ್ತದೆ. ಅಂತಿಮವಾಗಿ ಆಯ್ಕೆಯಾದ 300 ಆಟಗಾರರನ್ನು ಹರಾಜಿನ ಮೂಲಕ ಆಯ್ಕೆ ಮಾಡಲಾಗುತ್ತದೆ.
It's a beautiful launch of SSPL T10, Southern Street Premier League, and we are very happy because we have a great team with us working 24/7 non-stop, because we want this league and this tournament to hit new heights. People have tried this before earlier also, and they came to a certain level and then they couldn't push forward. We are starting from that level. So I can see that in every person who is working here hard for it. And we all know that cricket has started from the root, from the street. So we are going back to the street, creating this opportunity for many future stars to emerge. And we are really happy that even 100 people, even 100 people out of that shine. And I'm saying I want everybody to shine, but even 100 people who can go to that level, for international level, we'll be really happy to have them on board. And we have opened a lot of opportunity for people who have missed out before, and also the new ones, the young ones, 12 plus, who want cricket in their life.
Okay. Every time you will be only as a face, you will be, but right now you are getting more deep into this event. But how you feel and what?
I feel great. I feel great because I'm involved much more deeper in this, and people from SSPL, they keep calling me at least once in 2 days to update me what are the changes that's happening, what is the new thing that they are incorporating into this. So I'm thrilled, every second day I'm thrilled to hear new such innovations coming into SSPL.
ಕರ್ನಾಟಕದಲ್ಲಿ ಜಯ ಕರ್ನಾಟಕ ಟೀಮು, ಬೇರೆ ಬ್ಯಾಂಗ್ಳೂರು ಝೋನ್ಸ್ನಲ್ಲಿ ಟೀಮ್ ಇದೆ, ಅದು ಬಿಟ್ಟು ಮ್ಯಾಂಗ್ಳೂರ್ ಝೋನ್ಸ್ನಲ್ಲಿ ಟೀಮ್ ಇದೆ, ದಾವಣಗೆರೆ ಟೀಮ್ಸ್ ಇದೆ. ಎಲ್ಲರೂ ನಮ್ಮ ಹತ್ರ ಬಂದು ಕೇಳ್ತಾರೆ, ನಾವು ದೊಡ್ಡದಾಗಿ ಒಂದು ಲೀಡ್ ಮಾಡಬೇಕು ಅದನ್ನು. ಸೊ ಎಲ್ಲ ಆಲ್ಮೋಸ್ಟ್ ಒಂದು 6 ಸ್ಟೇಟು, ಇನ್ನೊಂದು ಯೂನಿಯನ್ ಟೆರಿಟ್ರಿ ಎಲ್ಲ ಸೇರಿಸಿ we are selecting players ಕರ್ನಾಟಕದಿಂದ, ಆಂಧ್ರದಿಂದ, ತೆಲಂಗಾಣ, ತಮಿಳ್ನಾಡು, ಕೇರಳ. ಸೊ ಆಲ್ಮೋಸ್ಟ್ ಇವರೆಲ್ಲ ಸಪ್ರೇಟ್ ಸಪ್ರೇಟಾಗಿ ಝೋನ್ಸು ಅದೆಲ್ಲ ಇಟ್ಟು ಟ್ರಯಲ್ಸ್ ಮಾಡ್ತೀವಿ. ಟ್ರಯಲ್ಸ್ ಆದಮೇಲೆ ಡೈರೆಕ್ಟಾಗಿ ಕರ್ಕೊಂಬಂದು ಮ್ಯಾಚಸ್ ಎಲ್ಲ ಚೆನ್ನೈನಲ್ಲಿ ಆಗುತ್ತೆ. ಆಲ್ಮೋಸ್ಟ್ ಇದೆಲ್ಲ ಡೇ ಆ್ಯಂಡ್ ನೈಟ್ ಮ್ಯಾಚಸ್ಸೇ. ಇದು ಒಂದು ಎಕ್ಸಾಕ್ಟಾಗಿ 35 ಮ್ಯಾಚಸ್ ಬರುತ್ತೆ. ಅದಾದಮೇಲೆ ಫೈನಲ್ಸು ಶಾರ್ಜಾನಲ್ಲಿ ಹೋಗಿ ಮಾಡ್ತಾರೆ.
ಓಕೆ.
ಇದರ ಪ್ರೈಸ್ ಮನಿ ಆಲ್ಮೋಸ್ಟು ನೋಡಿದ್ರೆ ಒಂದು 3 ಕ್ರೋರ್ಸು ಹಾಕಿದ್ವಿ. ಮತ್ತು ಪ್ಲೇಯರ್ಸ್ಗೆಲ್ಲ almost minimum to 1.5 lakhs to 3 lakh ಕೊಡೋಕೆ ಆಲ್ಮೋಸ್ಟ್ we are prepared ಆಗಿ ಇದು ಮಾಡಿದ್ವಿ. Next we will be telling zones ಎಲ್ಲ, ಝೋನ್ಸ್ ಬಗ್ಗೆ ನಾನು ಹೇಳ್ತೀನಿ ನೆಕ್ಸ್ಟ್ ಆಗಿ. ಆಲ್ಮೋಸ್ಟು ಫಸ್ಟು ರಾಜಧಾನಿ ಬ್ಯಾಂಗ್ಳೂರಿಂದ ಸ್ಟಾರ್ಟ್ ಮಾಡ್ತೀನಿ. ಅದು ಬಿಟ್ಟು ಮ್ಯಾಂಗ್ಳೂರು, ಮೈಸೂರು, ನೆಕ್ಸ್ಟ್ ದಾವಣಗೆರೆನಲ್ಲಿ ಝೋನ್ಸ್ ಮಾಡೋಕ್ಕೆ ರೆಡಿ ಆಗ್ತಾ ಇದ್ದೀನಿ.
ಓಕೆ.
ಇನ್ಫಾರ್ಮೇಷನ್ಸು ನೆಟ್ನಲ್ಲಿ ಬರುತ್ತೆ ಸರ್.
ಸರ್, ಇದು ಏಜ್ ಲೆವೆಲ್ ಹೇಳಿ ಸರ್.
ಏಜ್ ಒಂದು 12 ಪ್ಲಸ್ ಆಗಿ ಅಲ್ಲಿಂದ ಶುರು ಮಾಡ್ತೀನಿ ಸರ್.
ತಮ್ಮ ಹೆಸರು ಅಂಡ್ ಡೆಸಿಗ್ನೇಷನ್?
ನನ್ನ ಹೆಸರು ಯೂಸುಫ್. ನಾನು ಇದರಲ್ಲಿ technical director.
Please explain your name.
Yusuf.